ಆ, ಹ್ಮ್.
ಕೂತ್ಕೋ.
ಹ್ಮ್. ಆ, ಆ, ಏನೋ ಹೇಳಬೇಕಿತ್ತು.
ಹೇಳಿ.
ಅದು ಆ, ಇವತ್ತೇ ಇದೆಲ್ಲ ಬೇಡ ಅಂತ, ಯಾಕೆಂದರೆ ನಾನಿನ್ನೂ ನಿಮ್ಮನ್ನ, ನಿಮ್ಮ ಮನೆಯವ್ರನ್ನ ಅರ್ಥ ಮಾಡ್ಕೊಳ್ಳೋದಿದೆ. ನೀವು ನನಗೆ ಸ್ವಲ್ಪ ಸಮಯ ಕೊಟ್ಟರೆ.
It's okay, actually ನನಗೂ ಅರ್ಥ ಆಗುತ್ತೆ. ನೋಡಿ, ಈ ಗಂಡ ಹೆಂಡತಿ ಅಂದರೆ ಸಂಸಾರದ ಎರಡು ಕಣ್ಣುಗಳು ಅಂತ ಹೇಳ್ತಾರೆ. ಯಾಕೆ ಹೇಳಿ?
ಯಾಕೆ?
ನೋಡಿ, ಒಂದು ಕಣ್ಣಲ್ಲಿ ಕಸ ಬಿದ್ದರೆ ಇನ್ನೊಂದು ಕಣ್ಣಲ್ಲೂ ಕಣ್ಣೀರು ಬರುತ್ತೆ. ಒಂದು ಕಣ್ಣು ಖುಷಿಯಲ್ಲಿದ್ದರೆ ಎರಡು ಜೊತೆಯಾಗಿ ರಿಯಾಕ್ಟ್ ಮಾಡ್ತವೆ. ನಮ್ಮ ಕಣ್ಣುಗಳ ಥರ ಗಂಡ ಹೆಂಡ್ತಿನೂ ಇದ್ರೆ ಇಡೀ ಭೂಮಿನೇ ಸ್ವರ್ಗವಾಗಿ ಕಾಣಿಸುತ್ತೆ.
ಹೌದು, ಆದರೆ ಅಪ್ಪ ಅಮ್ಮ ಮುಹೂರ್ತ ಮೀರೋಗುತ್ತೆ ಅಂತ ಹೇಳಿದ್ರು.
ನೋಡಿ, ಜೀವನ ಪೂರ್ತಿ ಜೊತೆಯಾಗಿರ್ಬೇಕಾದ್ರೆ ನಾವು. ಈ ಮುಹೂರ್ತ ಅನ್ನೋದು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಆದರೆ ಈ ಮುಹೂರ್ತಕ್ಕಿಂತ ಮಹತ್ವವಾದವಳು ನೀವು. ನೀವು ಆರಾಮ ಮಲ್ಕೊಳ್ಳಿ.
I love you ರೀ.
I love you too.